ಹರಿದಾಸ ಕಾವ್ಯ ಪರಂಪರೆ ಕನ್ನಡದ ಒಂದು ಅಸ್ಮಿತೆಯಲ್ಲಿ ಮರೆಯಲಾಗದಂತಹ ಒಂದು ಘಟ್ಟ. ಅದು ನಮ್ಮ ದಾಸರು ಬರೆದಂತಹ ಕೀರ್ತನೆಗಳು. ಈ ಹರಿದಾಸ ಕಾವ್ಯ ನಮ್ಮ ಗ್ರಾಮೀಣರ ಭಾಷೆಯನ್ನು, ಜನಪದರ ಭಾಷೆಯನ್ನು, ನಮ್ಮ ಕನ್ನಡ ತಾಯಂದಿರು ಆಡುವಂಥ ಭಾಷೆಯನ್ನು ಅತ್ಯಂತ ಉತ್ಕೃಷ್ಟವಾಗಿ ಬೆಳೆಸಿ ಮನೆ ಮನೆಯಲ್ಲೂ ಸಹಿತ ಅಡುಗೆ ಮನೆಯಿಂದ ನಮ್ಮ ಕನ್ನಡವನ್ನು ಬಳಸುವ ಮೂಲಕ ನಮ್ಮ ಅನೇಕ ಬೇರೆ ಭಾಷಿಕ ದಬ್ಬಾಳಿಕೆ ನಡುವೆಯೂ ಸಹಿತ ಕನ್ನಡ ಉಳಿಸಿ ಬೆಳೆಸಿಕೊಂಡಂಥ ಕೀರ್ತಿ ನಮ್ಮ ತಾಯಂದಿರಿಗೆ ಸೇರುತ್ತದೆ. ನಮ್ಮ ತಾಯಂದಿರು ತಮ್ಮ ಮನೆಯಲ್ಲಿ ಕೀರ್ತನೆಗಳನ್ನು, ಹಾಡುಗಳನ್ನು, ಜನಪದ ಗೀತೆಗಳನ್ನು ಹಾಡುವ ಮೂಲಕ ಕನ್ನಡವನ್ನು ಬದುಕಿಸಿದರು. ಇವತ್ತು ಕಳೆದ ಹದಿನೇಳನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದ ಕೊನೆಯವರೆಗಿನ ಕಾಲದಲ್ಲಿ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮೂಡಿಬಂದಂಥ ಒಂದು ಸ್ಥಳೀಯ ಕಾವ್ಯ ಸಂದರ್ಭಗಳನ್ನು ಪರಿಗಣಿಸಿ ನೋಡಿದಾಗ ಅದೊಂದು ದೇಶಿ ಸಾಹಿತ್ಯದ ಸುವರ್ಣಯುಗ ಅಂತೇಳಿ ಕರೆಸಿಕೊಳ್ತದೆ. ನೋಡ್ರಿ, ಅನೇಕ ಕನ್ನಡ ಚಿಂತಕರು ಏನು ಹೇಳ್ತಾರೆ ಅಂದ್ರೆ, ಹದಿನೇಳನೇ ಶತಮಾನದಿಂದ ಹತ್ತೊಂಬತ್ತನೇ ಶತಮಾನದ ಕಾಲ ಕನ್ನಡದ ಕಗ್ಗತ್ತಲ ಕಾಲ, ಅಸಾರತೆ ಕಾಲ ಅಂತ ಹೇಳಿದರು. ಆದರೆ ಅದನ್ನು ಮರು ವಿಮರ್ಶೆಗೆ ಒಳಪಡಿಸುವಂತಹ, ಕನ್ನಡ ಸಾಹಿತ್ಯದ ಚರಿತ್ರೆಯನ್ನು ಮುರಿದು ಕಟ್ಟುವಂಥ ಅವಕಾಶ ಇವತ್ತು ಒದಗಿ ಬಂದಿದೆ. ಆತ್ಮೀಯರೇ, ನಾವು ನೋಡಬೇಕು, ಅದು ಕಗ್ಗತ್ತಲ ಕಾಲ ಅಲ್ಲ, ಅಸಾರತೆ ಕಾಲ ಅಲ್ಲ, ದೇಶಿ ಸಾಹಿತ್ಯದ ಸುವರ್ಣಯುಗ. ಯಾಕಂದರೆ ಹದಿನಾರನೇ ಶತಮಾನದ ಉತ್ತರಾರ್ಧದಲ್ಲಿ ವಿಜಯನಗರದ ಪತನದ ಅನಂತರ ಕನ್ನಡ ಸಾಹಿತ್ಯ ಅಜ್ಞಾತವಾಸಕ್ಕೆ ಹೋಯಿತೆಂದು ಬಹುತೇಕ ಚರಿತ್ರಕಾರರು ಹೇಳಿದ್ದಾರೆ. ಈ ದಿನಗಳಲ್ಲಿ ಇಂದಿನ ಕರ್ನಾಟಕದಲ್ಲಿಯ ಬಹುತೇಕ ಪ್ರದೇಶಗಳು ವಿಜಾಪುರದ ಆದಿಲ್ಶಾಹಿ ರಾಜ್ಯಕ್ಕೆ ಒಳಪಟ್ಟಿದ್ದವು. ಹೀಗಾಗಿ ಕನ್ನಡ ಸಾಹಿತ್ಯ ಚರಿತ್ರಕಾರರ ಊಹೆಯು ಒಂದು ರೀತಿ ವಾಸ್ತವವಾಗಿತ್ತು. ಆದರೆ ವಸ್ತುಸ್ಥಿತಿ ಆಗಿರಲಿಲ್ಲ. ಕವಿ ರನ್ನ, ನಾಗಚಂದ್ರ, ಕುಮಾರ ವಾಲ್ಮೀಕಿ, ಬಸವಣ್ಣವರನ್ನು ಕನ್ನಡಕ್ಕೆ ಕೊಟ್ಟ ಈ ಆದಿಲ್ಶಾಹಿ ಪ್ರಭುತ್ವಕ್ಕೊಳಗಾದ ವಿಜಯಪುರ ರಾಜ್ಯ ಇದೆಯಲ್ಲ, ಈ ಕಾಲದಲ್ಲಿ ಹಲವು ಭಾಷೆಗಳ ಸಂಗಮವಾಗಿ ಕನ್ನಡವನ್ನು ಹುಡುಕುವಂತಾಯಿತು. ಆಳರಸರು ತಂದ ಪರ್ಷಿಯನ್ ಭಾಷೆ ನೋಡಿ, ಉತ್ತರ ಕರ್ನಾಟಕದ ಈ ಭಾಗದಲ್ಲಿ ಆಳರಸರು ತಂದಂಥ ಪರ್ಷಿಯನ್ ಭಾಷೆ, ಸೈನ್ಯದಲ್ಲಿ ಬಳಕೆಯಾಗಿ ಅಭಿವೃದ್ಧಿ ಹೊಂದಿದ ಉರ್ದು ಭಾಷೆ, ಮರಾಠಿಗರ ಶರೀರ ಸಂಬಂಧದಿಂದ ಬೆಳೆದು ಬಂದ ಮರಾಠಿ ಭಾಷೆ, ಇವೆಲ್ಲ ಭಾಷೆಗಳ ಮಿಶ್ರಣದಿಂದ ಹುಟ್ಟಿದ ಹೊಸ ಭಾಷೆ ದಖನಿ. ಇವೆಲ್ಲ ಕನ್ನಡವನ್ನು ಒಂದೆಡೆ ಪರಕೀಯಗೊಳಿಸಿದವು ಎನ್ನುವುದಾದರೆ, ಮತ್ತೊಂದೆಡೆ ಈ ಭಾಷೆಗಳ ಕೊಳ್ಳುಕೊಡುಗೆಗಳ ಸಮೃದ್ಧತೆ ಸಾಧ್ಯವಾಯಿತೆನ್ನಬಹುದು.
ಈ ಸಾಧ್ಯತೆಯನ್ನು ದುಡಿಸಿಕೊಂಡ ಹರಿದಾಸರು, ಲಾವಣಿಕಾರರು, ತತ್ವಪದಕಾರರು ಕನ್ನಡವನ್ನು ಮುಕ್ಕಾಗದಂತೆ ಉಳಿಸಿಕೊಂಡು ಬಂದಿರುವುದು ಬಹುದೊಡ್ಡ ಸಾಧನೆಯಾಗಿದೆ. ಈ ಎಲ್ಲ ಭಾಷಿಕ ಸಂದರ್ಭಗಳ ಒಳಗಿನೂ ಸಹಿತ ಕನ್ನಡ ಅತ್ಯಂತ ತಿಳಿಯಾಗಿ ಉತ್ಕೃಷ್ಟವಾಗಿ ಉಳ್ಕೊಂಡು ಬಂತು. ಅಷ್ಟೇ ಅಲ್ಲ, ಈ ಕಾಲದ ಸಾಹಿತ್ಯ ಕೃತಿಗಳಲ್ಲಿ ಒಂದು ವೈಚಿತ್ರ್ಯವೆಂದರೆ ನಮ್ಮ ಡಾಕ್ಟರ್ ಕೃಷ್ಣ ಕೋಲಾರ್ ಕುಲಕರ್ಣಿಯವರು ಅದನ್ನು ಬರೀತಾರೆ. ಅಲ್ಲಿ ಈ ಒಂದು ವಿಶಿಷ್ಟ ಏನಂತಂದ್ರೆ, ಈ ಅವರು ಎಲ್ಲ ಭಾಷೆಗಳನ್ನು ತಮ್ಮ ಕೀರ್ತನೆಗಳನ್ನು ಬರೆಯುವಂಥ ಸಂದರ್ಭಗಳಲ್ಲಿ, ತತ್ವಕಾರರು ತಮ್ಮ ರಚನೆಗಳು ಬರೆಯುವಂಥ ಸಂದರ್ಭಗಳಲ್ಲಿ ಮರಾಠಿ ಭಾಷೆಯನ್ನು ಬಳಸ್ಕೊಳ್ತಾರೆ, ಉರ್ದು ಭಾಷೆಯನ್ನು ಬಳಸ್ತಾರೆ, ಕನ್ನಡವನ್ನು ಬಳಸ್ಕೊಳ್ತಾರೆ. ಉರ್ದು ಭಾಷಿಕರು ತಮ್ಮ ರಚನೆಯಲ್ಲಿ ಕನ್ನಡವನ್ನು ಬಳಸ್ತಾರೆ, ಮರಾಠಿಯನ್ನು ಬಳಸ್ಕೊಳ್ತಾರೆ. ಇಲ್ಲಿ ಒಂದು ಮಿಶ್ರ ಭಾಷಾ ಕೃತಿ ರಚನೆಯನ್ನು ನೋಡ್ತೇವೆ. ಕಾಕಂಡಕಿ ಮಹಿಪತಿ ದಾಸರ ಬಾಟ ಪಕಡೋ ಸೀದಾ ಎಂಬ ಕೃತಿಯಲ್ಲಿ ಮೂರು ಭಾಷೆಗಳಿದ್ದರೆ, ಅವರದೇ ಆದ ಇನ್ನೊಂದು ಕೃತಿಯಲ್ಲಿ ನಾಲ್ಕು ಭಾಷೆಗಳ ಮಿಶ್ರಣವನ್ನು ಕಾಣ್ತೇವೆ. ಸಮಜೋ ಭಾಯಿ ಸುಕೋನಾಚಾರೋ ಖುದಾಕ ತೆಲುಗು ಕನ್ನಡ ತುರುಕಾರೆ ಒಂದೇ ಸುಖ ಎಂಬ ಈ ಪದದಲ್ಲಿ ಮರಾಠಿ ಭಾಷೆಯ ಪ್ರಯೋಗವನ್ನು ಮಾಡಿದ್ದರೂ ಅದರ ಹೆಸರನ್ನು ಹೇಳದಿದ್ದುದು ಗಮನಾರ್ಹವಾಗಿದೆ. ಇನ್ನೊಂದು ಪದ್ಯ ಬರ್ತದೆ, ದೇಖೋ ಭಾಯಿ ದಿಸ್ತಾ ತುಮ್ನ ನಜರೋ ಮೇ ನಜರೋ, ದೇಖೋ ಬಾಯಿ ದಿಸ್ತಾ ತುಮ್ನ ನಜರೋ ಮೇ ನಜರೋ, ತನ್ನೊಳಗೆ ಅತಿ ಸೂಕ್ಷ್ಮವಾಗಿ ತಿಳ್ಕೊಮೆ ತಿಳ್ಕೊಮೆ, ಸದ್ಗುರು ವಚನ್ ಸೋಧುನಿ ಪಾಹ ಸಪ್ರೇಮ್ ಸಪ್ರೇಮ್ ತುಡವಯ್ಯ ಉನ್ನಾದಿ ಪೂರ್ಣ ಘನ ಮೈಮೆ, ಸದ್ಗುರು ವಚನ್ ಸೋಧುನಿ ಪಾಹ ಸಪ್ರೇಮ್ ಸಪ್ರೇಮ್ ತುಡವಯ್ಯ ಉನ್ನಾದಿ ಪೂರ್ಣ ಘನ ಮೈಮೆ. ರಾಜಕೀಯ ಸ್ಥಿತ್ಯಂತರಗಳಿಂದ ಭಾಷಿಕ ಸೌಲಭ್ಯಗಳು ಹುಟ್ಟು ಹಾಕಿದಂಥ ಇಂಥ ರಚನೆಗಳು ಆ ಕಾಲದ ಕನ್ನಡ ಸಂದರ್ಭಕ್ಕೆ ಉಂಟು ಮಾಡಿದ ಸಂಘರ್ಷಗಳನ್ನು ಅರಿಯಬೇಕಾಗಿದೆ. ಈ ನಮ್ಮ ವಿಜಯಪುರ ಜಿಲ್ಲೆಯ ಸಿಂದಗಿಯ ಜಕ್ಕಪ್ಪಯ್ಯನವರಿಂದ ರಚಿತವಾದಂಥ ಅಗ್ನಿ ಪರೀಕ್ಷೆ ಎಂಬ ಖಂಡಕಾವ್ಯವು ಕನ್ನಡ ಮರಾಠಿ ಭಾಷೆಯಲ್ಲಿ ಬರೆಯಲಾಗಿದೆ. ಒಂದು ಕೃತಿಯನ್ನು ಹೀಗೆ ದ್ವಿಭಾಷೆಯಲ್ಲಿ ರಚಿಸಿದ ಉದಾಹರಣೆಗಳು ಸಾಹಿತ್ಯ ಚರ್ಚೆ ಚರಿತ್ರೆಯಲ್ಲಿ ಸಿಕ್ಕುವುದು ಅಪರೂಪವೆಂದೇ ಹೇಳಬೇಕು. ಡಾಕ್ಟರ್ ಕೃಷ್ಣಕುಮಾರ್ ಕುಲಕರ್ಣಿ ಅವರು ಹೇಳ್ತಾರೆ, ಇದು ಕೇವಲ ಕನ್ನಡ ಕೃತಿಕಾರರಿಗಷ್ಟೇ ಸೀಮಿತವಾಗಿದೆ ಎಂಬುದು ಮಹತ್ವದ ಸಂಗತಿಯಾಗಿರದೆ, ಮುಸ್ಲಿಮರು ತಮ್ಮ ಕೃತಿಗಳಲ್ಲಿ ಸಂಸ್ಕೃತ, ಮರಾಠಿ, ತೆಲುಗು ಭಾಷೆಗಳ ಪದಗಳನ್ನು ಧಾರಾಳವಾಗಿ ಬಳಸಿದ ನಿದರ್ಶನಗಳು ದೊರಕುತ್ತವೆ. ವಿಶೇಷತಃ ಕನ್ನಡದ ಜನಪದ ಕೃತಿಗಳಾದಂತಹ ಬೀಸುವ ಕಲ್ಲಿನ ಪದ, ಸೋಬಾನೆ ಪದ, ಹುಟ್ಟುವ ಪದಗಳು, ಚಕ್ಕಿನಾಮ, ಸುಹಾಗನಾಮ ಎಂಬಿತ್ಯಾದಿಯಾಗಿ ದಖನಿಯಲ್ಲಿ ಉರ್ದುವಿನಲ್ಲಿ ನೇರವಾಗಿ ಅನುವಾದಗೊಂಡ ಉದಾಹರಣೆಗಳು ವಿಜಾಪುರದ ಸುತ್ತಮುತ್ತಲಿನ ಮುಸ್ಲಿಂ ಕುಟುಂಬಗಳಲ್ಲಿ ಇಂದಿಗೂ ದೊರೆಯುತ್ತವೆ ಎನ್ನುತ್ತಾರೆ ನಮ್ಮ ಕನ್ನಡದ ಹಿರಿಯ ವಿದ್ವಾಂಸರು ಆಗಿರುವಂತಹ ಡಾಕ್ಟರ್ ಕೃಷ್ಣ ಕೋಲಾರ್ ಕುಲಕರ್ಣಿಯವರು. ಈ ಕೋಳ್ಕೊಡುಗೆ ಈ ಪ್ರದೇಶದಲ್ಲಿ ಒಂದು ಸಾಂಸ್ಕೃತಿಕ ಬದುಕನ್ನು ರೂಪಿಸಿದ್ದು ಬಹಳ ಮುಖ್ಯ ಆಗ್ತದೆ. ಈ ಕಾಲದ ದಾನ ಪರಂಪರೆಯಲ್ಲಿ ವಿಜಾಪುರದ ರುಕ್ಮಾಂಗದ ಪಂಡಿತರ ಸಾಧನೆ ಗಮನಾರ್ಹವಾದದ್ದು.
ವಿಜಯನಗರ ಪತನದಲ್ಲಿ ನಂದಿ ಹೋದ ಕನ್ನಡ ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸಿದರು. ಹಂಪಿಯ ನೌರಾನಂದ ಯತಿಗಳಿಂದಲೇ ಪ್ರಭಾವಿತರಾದ ಅವರು ಸಾಹಿತ್ಯ ಕೀರ್ತನ ಪರಂಪರೆ ಮುಂದುವರಿಸಿದರು. ಸಿಂದಗಿಯ ಭೀಮಾಶಂಕರರು ಹಾಗೂ ಅವರ ಮಕ್ಕಳಾದ ಜಕ್ಕಪ್ಪಯ್ಯ ಮತ್ತು ಶಿವರಾಮ್ ಪಂತರು ಕನ್ನಡ ಭಾಷೆಯಲ್ಲಿ ಅನೇಕ ಪದ್ಯಗಳನ್ನು ರಚಿಸಿದ್ದಾರೆ. ವಿಶೇಷವಾಗಿ ಆಧ್ಯಾತ್ಮಿಕ ಅನುಭವಗಳನ್ನು ಹೇಳಿದ ಪದಗಳು ಅಪರೂಪದ್ದಾಗಿವೆ. ಸಾಹಿತ್ಯ ದೃಷ್ಟಿಯಿಂದ ಶಂಕರ ಅಂಕಿತದಲ್ಲಿ ಜಕ್ಕಪ್ಪಯ್ಯ ಬರೆದ ದತ್ತಾತ್ರೇಯ ಷಟ್ಪದಿ ಎಪ್ಪತ್ತೈದು ಷಟ್ಪದಗಳ ಖಂಡಕಾವ್ಯ ಗಮನಾರ್ಹವಾಗಿದೆ. ದತ್ತ ಸಾಹಿತ್ಯವನ್ನು ಪ್ರಥಮವಾಗಿ ಕನ್ನಡದಲ್ಲಿ ತಂದ ಶ್ರೇಯಸ್ಸು ಇವರಿಗೆ ಸಲ್ತಾ ಇದೆ. ಇನ್ನು ದಾಸ ಪರಂಪರೆಯಲ್ಲಿ ಗಲಗಲೆ ಅವನವರು ಭಾಳ ಪ್ರಖ್ಯಾತಿಯನ್ನು ಪಡೆದಂಥವರು. ನಮ್ಮ ವಿಜಾಪುರ ಒಂದು ಜಿಲ್ಲೆಯಲ್ಲಿ ಬರುವಂಥ ಒಂದು ಹಳ್ಳಿ ಗ್ರಾಮ ಇವತ್ತು ಗಲಗಲೆ. ಈ ಗಲಗಲೆ ಅವ್ವ ಹಾಗೂ ಅವರ ಶಿಷ್ಯೆ ಪ್ರಿಯಾಗಬಾಯಿ ಅವರು ಸಂಸ್ಕೃತ ಘನಪಂಡಿತರ ಮನೆತನದಲ್ಲಿ ಹುಟ್ಟಿ ಬೆಳೆದವರು. ಕನ್ನಡ ಭಾಷೆಯಲ್ಲಿ ಪಾಮರರಿಗೂ ತಿಳಿಯುವಂತೆ ಭಕ್ತಿಪರವಾದ ಗೀತೆಗಳನ್ನು ಬರೆದರು. ಗಲಗಲಿ ಅವ್ವನವರ ತರ್ಕ ನ್ಯಾಯಶಾಸ್ತ್ರಗಳಲ್ಲಿಯೂ ಪಾಂಡಿತ್ಯವಿದ್ದಿತ್ತು. ಅವರು ಮುಯ್ಯದ ಹಾಡು, ಶೃಂಗಾರದ ತಾರತಮ್ಯ, ಮೋರೆಗೆ ನೀರು ತರುವ ಹಾಡು ಮೊದಲಾದ ಅಧ್ಯಾತ್ಮಪರವಾದ ಗೀತಕಾವ್ಯಗಳನ್ನು ಬರೆದಿದ್ದಾರೆ. ಶ್ರೀ ರಾಮೇಶ ಅಂಕಿತದಲ್ಲಿ ಅವರು ಬರೆದರು. ಭಾವಜ್ಞರ ಸಂಘ ಶಾವಿಗೆ ಉಂಡಂತೆ, ಗಲಗಲಿ ಅವ್ವನವರ ಒಂದು ಕೀ ಪದ್ಯ ಕೃತಿ ಈ ರೀತಿಯಾಗಿದೆ. ಭಾವಜ್ಞರ ಸಂಘ ಶಾವಿಗೆ ಉಂಡಂತೆ, ಭಾವನರಿಯದ ಪಾಮರರ ಭಾವನರಿಯದ ಪಾಮರರ ಸಹವಾಸ ಬೇವಿನ ಹಾಲು ಕುಡಿದಂತೆ. ನೋಡ್ರಿ, ಭಾವನ ಅರಿಯದಂತಹವರ ಪಾಮರರ ಸಹವಾಸ ಮಾಡಿದರೆ ನಾವು ಬೇವಿನ ಹಾಲು ಕುಡಿದಂತೆ. ಗಲಗಲಿ ಅವ್ವನವರು ಆ ಕಾಲಕ್ಕೆ ಬಳಕೆಯಲ್ಲಿದ್ದಂಥ ತ್ರಿಪದಿ ಮಟ್ಟುಗಳನ್ನು ಬಳಸಿಕೊಂಡು ಈ ಬಗೆಯ ರಚನೆ. ಪಯಾಗಬಾಯಿಯವರು ಕ್ಲಿಷ್ಟಕರವಾದ ಭಾಗವತ, ಅದರಲ್ಲೂ ತತ್ವಗಳಿಂದ ಕೂಡಿದ ತೃತೀಯ ಸ್ಕಂದವನ್ನು ಸರಳ ಕನ್ನಡದಲ್ಲಿ ಅನುವಾದ ಮಾಡಿದರು. ಈ ಪರಂಪರೆಯಲ್ಲಿ ಮಹಿಪತಿ ರಾಯರ ಮಗ ಕೃಷ್ಣದಾಸರು ಸಾವಿರಾರು ಕೀರ್ತನೆಗಳಲ್ಲದೆ ಭಾವಾರ್ಥ ರಾಮಾಯಣ, ಪ್ರಹ್ಲಾದ ಚರಿತ್ರೆ, ಶ್ರವಣಕುಮಾರ ಚರಿತ್ರೆ, ವಾಮನ ಚರಿತ್ರೆ, ಕಾಳಿಯಾನಂದ ಚರಿತ್ರೆ, ಸುಧಾಮ ಚರಿತ್ರೆ, ಗಜೇಂದ್ರ ಮೋಕ್ಷ ಆಖ್ಯಾನಗಳು, ಆನಂದಲಹರಿ ಎಂಬ ಖಂಡಕಾವ್ಯ ಮೊದಲಾದ ಕೃತಿಗಳನ್ನು ರಚಿಸಿದರು. ಕೃಷ್ಣದಾಸರ ಆನಂದಲಹರಿ ಜನಪದ ಸ್ವರೂಪ ಹೊಂದಿದ ಕೃತಿ. ಮುಯ್ಯದ ಹಾಡುಗಳು ಇಲ್ಲಿವೆ. ಮದುವೆ ಸಮಾರಂಭದಲ್ಲಿ ಬೀಗರು ಒಬ್ಬರಿಗೊಬ್ಬರು ಮುಯ್ಯ ತರುವುದು, ಕಾಣಿಕೆ ತರುವುದು, ಒಬ್ಬರನ್ನೊಬ್ಬರು ಹಾಸ್ಯ ಮಾಡುವುದು, ಈ ಒಂದು ಸಂಪ್ರದಾಯ, ಇದೊಂದು ರಸಪ್ರಸಂಗ. ಈ ಹಿನ್ನೆಲೆಯಲ್ಲಿ ಒಂದು ಸಾಂಕೇತಿಕ ರೂಪಕವನ್ನು ಕಲ್ಪಿಸಿ ಶ್ರೀ ಕೃಷ್ಣದಾಸರು ವಿವೇಕ ಮತ್ತು ಬೋಧಿ ಎಂಬ ಅಕ್ಕ ತಂಗಿಯರು, ಅಭಿಮಾನಿ ಸೋದರ ಮಾವ, ವಿಷಮೆ ಅತ್ತೆ ಇವರಲ್ಲಿಗೆ ಮುಯ್ಯ ತರುವಂತೆ ಆರಂಭಿಸಿ ಪರಮಾತ್ಮ ಸಾಧನೆಗೆ ಅವಶ್ಯವಿದ್ದುದನ್ನೆಲ್ಲ ಇದರಲ್ಲಿ ಹೇಳಿದ್ದಾರೆ. ಆತ್ಮೀಯರೇ, ಬಹಳ ಮುಖ್ಯವಾಗಿ ಹರಿದಾಸ ಸಾಹಿತ್ಯವು ಹನ್ನೆರಡನೇ ಶತಮಾನದಲ್ಲಿಯೇ ಆರಂಭವಾಗಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಅತ್ಯಂತ ಉನ್ನತ ಸ್ಥಿತಿಯನ್ನು ಹೊಂದಿ ಮುಂದೆ ಹದಿನೇಳನೇ ಶತಮಾನದಲ್ಲಿ ನವಚೈತನ್ಯದಿಂದ ವಿಸ್ತಾರಗೊಂಡಿತು. ಕನ್ನಡ ಹರಿದಾಸ ಪರಂಪರೆಯನ್ನು ವಿಜಯನಗರ ಕಾಲದವರೆಗಿನ ಬೆಳೆದು ಬಂದ ದಾಸ ಸಾಹಿತ್ಯ ವಿಜಯನಗರ ಪತನದ ನಂತರ ಬೆಳೆದು ಬಂದ ದಾಸ ಸಾಹಿತ್ಯವೆಂದು ಪ್ರೊಫೆಸರ್ ವಸಂತ ಕುಷ್ಟಗಿ ಅವರು ವಿಂಗಡಿಸಿದ್ದಾರೆ. ಅವರು ವಸಂತ ಕುಷ್ಟಗಿ ಅವರು ದಾಸ ಸಾಹಿತ್ಯ ಸಾಹಿತ್ಯ ಪರಂಪರೆಯನ್ನು ಎರಡು ಭಾಗ ಮಾಡಿ ನೋಡ್ತಾರೆ, ಅದರ ಅಧ್ಯಯನಕ್ಕೆ ಒಳಪಡಿಸ್ತಾರೆ. ಒಂದು ವಿಜಯನಗರ ಈ ಆಳಸರ ಕಾಲದ ಪೂರ್ವದಲ್ಲಿದ್ದಂತಹ ಮತ್ತು ವಿಜಯನಗರದ ನಂತರ ಇರುವಂಥದ್ದನ್ನು ಅಲ್ಲಿ ಕೊಡ್ತಾರೆ ಅನ್ನುವಂಥದ್ದು. ಇಲ್ಲಿ ಪರಕೀಯ ದಾಳಿ, ಸ್ಥಳೀಯತೆಯ ನಾಶ, ಅನ್ಯ ಸಂಸ್ಕೃತಿಯ ಹೇರಿಕೆ ಒತ್ತಡಗಳ ನಡುವೆ ನೆಮ್ಮದಿ ಕಳಕೊಂಡ ಸಾಮಾನ್ಯ ಜನರ ಬದುಕಿನಲ್ಲಿ ಆಶಾಕಿರಣವಾಗಿ ಬೆಳಕು ನೀಡಿ ಅವರ ಬದುಕು ಹಸನುಗೊಳಿಸಿದ ಕೀರ್ತಿ ದಾಸ ಪರಂಪರೆಯ ಕೀರ್ತನಕಾರರಿಗೆ ಸಲ್ತಾ ಇದೆ. ವಿಸ್ಮೃತಿಗೆ ಒಳಪಟ್ಟ ಕಾಲದಲ್ಲಿ ಕಾವ್ಯ ಕಟ್ಟಿ ಮೆರೆದ ದಾಸರ ಪರಂಪರೆಯ ನಮ್ಮ ರಚನಾಕಾರರ ಸಾಧನೆ ಅಪೂರ್ವವಾದದ್ದು. ಅಂದರೆ ವಿಸ್ಮೃತಿಗೆ ಒಳಪಟ್ಟಂಥ ಕಾಲದಲ್ಲಿ, ಕನ್ನಡ ಭಾಷೆಯ ವಿಸ್ಮೃತಿಗೆ ಒಳಪಟ್ಟಂಥ ಕಾಲ ಒಳಗಡೆನೆ ಅವರು ಹರಿದಾಸ ಕಾವ್ಯವನ್ನು ರಚನೆ ಮಾಡುವ ಮೂಲಕ ನಮ್ಮ ಅಪೂರ್ವವಾದ ಸಾಧನೆಯನ್ನು ಮಾಡ್ತಾರೆ. ನಮ್ಮ ಪುರಂದರದಾಸರು, ನಮ್ಮ ಮೊದಲನೇ ಘಟ್ಟ ಸಾಹಿತ್ಯದ ಮೊದಲ ಘಟ್ಟದಲ್ಲಿ ಬರುವಂತಹ ಪುರಂದರದಾಸರು ಕೇಂದ್ರ ಬಿಂದುವಾಗಿ ವಾಗಿದ್ದಂತೆ ಎರಡನೇ ಘಟ್ಟದಲ್ಲಿ ವಿಜಯದಾಸರು ಕೇಂದ್ರ ಬಿಂದುವಾಗಿ ಅವರ ನೇತೃತ್ವದಲ್ಲಿ ಅನೇಕ ಹರಿದಾಸರು ದಾಸಕೂಟ ಪದ್ಧತಿಯನ್ನು ಮುಂದುವರಿಸಿದರು. ಅದರಿಂದ ಅಸಾರತೆ ಕಾಲದಲ್ಲೂ ದಾಸ ಸಾಹಿತ್ಯವು ಚೇತೋಹಾರಿಯಾಗಿ ಬೆಳೆದು ಎಲ್ಲಿ ನೋಡಿದರಲ್ಲಿ ಹಸಿರು ಕುಡಿವಡೆದು ಬೆಳೆಯಿತು. ಇವರು ತಮ್ಮ ಒಂದು ಶಿಷ್ಯರ ದೊಡ್ಡ ಬಳಗವನ್ನೇ ಕಟ್ಟಿದರು. ಆ ಬಳಗದಲ್ಲಿ ಭಾಗಣ್ಣ ದಾಸರು, ಆನಂದದಾಸರು, ಶೀನಪ್ಪ ದಾಸರು, ರಾಮದಾಸರು, ಪಂಗನಾಮ ತಿಮ್ಮಣ್ಣದಾಸರು, ಕೊಂಡಲಿ ಮಧ್ವಾಚಾರ್ಯರು, ಮೋಹನದಾಸರು, ಮೊದಲಕಲ್ಲ ಶೇಷಗಿರಿದಾಸರು ಹಾಗೂ ಶೇಷಗಿರಿದಾಸರು ಮೊದಲಾದವರು ಬಳ ಬರ್ತಾರೆ. ಇವರಲ್ಲಿ ಅನೇಕರು ತಮ್ಮ ಶಿಷ್ಯ ಪರ್ಯಂತ ಪರಂಪರೆಯನ್ನು ಬೆಳೆಸಿ ದಾಸ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು. ಭಾಳ ಮುಖ್ಯವಾಗಿ ಸಾವಿರದ ಆರುನೂರ ಎಂಬತ್ತೇಳು ಸಾವಿರದ ಏಳ್ನೂರ ಐವತ್ತೈದರ ಅವಧಿಯಲ್ಲಿ ಬದುಕಿದಂಥ ವಿಜಯದಾಸರು. ವಿಜಯದಾಸರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚೀಕಲಪರವಿ ಗ್ರಾಮದವರು. ತಮ್ಮ ವಿಜಯ ವಿಠ್ಠಲ ಅಂಕಿತದಿಂದ ವಿಚಾರಪೂರ್ಣ, ಆಲೋಚನಾಪರವಾದ ಪಾಂಡಿತ್ಯಪೂರ್ಣ ಕಾವ್ಯ ರಚಿಸಿ ಹಾಡಿದರು. ಮಾನ ನಿನ್ನದು ಅಭಿಮಾನ ನಿನ್ನದು ದಾನವಾಂತಕ ರಂಗದಯ ಮಾಡಿ ಸಲಹೋ ಎಂದು ಮೊರೆಯಿಟ್ಟ ಅವರು ಅಂತರಂಗದ ಕದವು ತೆರೆಯಿತಿಂದು, ಅಂತರಂಗದ ಕದವು ತೆರೆಯಿತಿಂದು ಎಂಥ ಪುಣ್ಯದ ಫಲವು ಪ್ರಾಪ್ತಿ ದೊರಕಿತೋ ಎನಗೆ ಎಂದು ತನ್ಮಯರಾಗಿ ಹಾಡು ಹಾಡೋದನ್ನು ನಾವು ನೋಡ್ತೇವೆ. ಇನ್ನು ವಿಜಯದಾಸರಿಗೆ ಸಮರ್ಕ ಸಮಕಾಲರಾಗಿದ್ದ ನಮ್ಮ Bagalkote ಯ ಪ್ರಸನ್ನ ವೆಂಕಟದಾಸರು. Bagalkote ಯ ಪ್ರಸನ್ನ ವೆಂಕಟದಾಸರು ಉತ್ತರ ಕರ್ನಾಟಕದ ಭಾಷಾ ವೈಖರಿಯಲ್ಲಿ ಜಾನಪದ ಶೈಲಿಯನ್ನು ಬಳಸಿಕೊಂಡು ಕೃತಿ ರಚಿಸಿದರು. ಅವರ ಸಾಹಿತ್ಯವು ಕಾಕಂಬಿ ಸವಿಯಿಂದ ಕೂಡಿದೆ ಎಂದು ಅವರ ಸಮಕಾಲೀನ ದಾಸರು ಮೆಚ್ಚಿಕೊಂಡಿದ್ದಾರೆ. ಇವರು ಬದುಕಿದ ಬದುಕಿದ್ದ ಕಾಲ ರಾಜಕ್ರಾಂತಿಯ ಕಾಲ. ಆ ಕ್ರಾಂತಿಯ ಭಾಷೆ ಸತ್ವವನ್ನು ಅರಿತು ಸಾಂಸ್ಕೃತಿಕ ದುರಂತವನ್ನು ನಿವಾರಿಸಲು ತಮ್ಮ ಸಾಹಿತ್ಯದಲ್ಲಿ ಆ ಸತ್ವವನ್ನು ಬಳಸಿದ್ದಾರೆ. ಇದರಿಂದ ಹೊಸ ಮೆರಗು ದಾಸ ಸಾಹಿತ್ಯದ ಪ್ರವಾಹಕ್ಕೆ ಬಂದಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಆತ್ಮೀಯರೇ, ಇಲ್ಲಿ ಪ್ರಸನ್ನ ವೆಂಕಟದಾಸರ ಕೃತಿಗಳಲ್ಲಿ ಕೆಲವು ಪದಗಳು. ಯಶೋದೆಯಮ್ಮ ನಂಗನ್ನೆತ್ತಿಕೋ ಅಮ್ಮ, ಒತ್ತಿ ಬಲು ಅತ್ತು ಬಂದಿನೇ ನಾ ಇತ್ತೆ ಅಮ್ಮಿ ತಿಂದೆ.
ಅವು ವಾಕತ್ತಿ ಬತ್ತಾವೆ ಅತ್ತಿದಾವು ಪಪ್ಪುಕಾಯಿ ಅಮ್ಮಮ್ಮ ಮಲ್ಲೆ ಉತ್ತತ್ತಿ. ಹೀಗೆ Bagalkote ಪರಿಸರದ ಗ್ರಾಮ್ಯ ಭಾಷೆಯನ್ನು ಜನಪದರ ಬಾಯಿಂದಲೇ ನೇರ ಎತ್ತಿಕೊಂಡು ಬರದಂತೆ ಪ್ರಸನ್ನ ವೆಂಕಟದಾಸರು ತಮ್ಮ ಕೃತಿಗಳನ್ನು ರಚಿಸಿದ್ದನ್ನು ನಾವು ಕಾಣ್ತಾ ಇದ್ದೇವೆ ಅನ್ನುವಂಥದ್ದು. ಆತ್ಮೀಯರೇ, ಸಾವಿರದ ಏಳ್ನೂರ ಐವತ್ತರ ಕಾಲದಲ್ಲಿ ಬದುಕಿದಂತಹ ಹಳವನಕಟ್ಟೆ ಗಿರಿಯಮ್ಮನವರು. ಈ ಹಳವನಕಟ್ಟೆ ಗಿರಿಯಮ್ಮನವರು ಹರಿದಾಸ ಸಾಹಿತ್ಯದಲ್ಲಿ ಸ್ತ್ರೀ ಪರೆಯ ನೆಲೆಯ ಚಿಂತನೆಯಲ್ಲಿ ಗಮನಾರ್ಹವಾದಂತಹ ಹೆಸರು. ಚಂದ್ರಹಾಸನ ಕತೆ, ಸೀತಾ ಕಲ್ಯಾಣ, ಬ್ರಹ್ಮ ಕೊರವಂಜಿ ಮೊದಲಾದ ಕೃತಿಗಳನ್ನು, ಅನೇಕ ಕೀರ್ತನೆಗಳನ್ನು ಅವರು ರಚನೆ ಮಾಡಿದರು. ಇನ್ನು ಸಾವಿರದ ಏಳ್ನೂರ ಎಂಬತ್ತೆರಡರ ಕಾಲದಂಥ ಜಗನ್ನಾಥದಾಸರು. ಈ ಜಗನ್ನಾಥದಾಸರು ಸಾಹಿತ್ಯಿಕ ಕಾರ್ಯವನ್ನು ವಿಸ್ತಾರಗೊಳಿಸಿದರು. ಎಲ್ಲ ಹರಿದಾಸರಂತೆ ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ರಚಿಸುವುದರೊಂದಿಗೆ ಹರಿಕಥಾಮೃತ ಸಾರ ಎಂಬ ಹರಿದಾಸ ಭಕ್ತಿ ತತ್ವ ಪ್ರಚೋದಕ ಮಹಾಪದ್ಯ ಪ್ರಬಂಧವನ್ನು, ತತ್ವಸುವಾಲೆ ಎಂಬ ಲಘು ಪ್ರಬಂಧವನ್ನು ನಿರ್ಮಿಸಿದರು. ಸಂಸ್ಕೃತ ಅರಿಯದ ಜನರಿಗೆ ದ್ವೈತ ಮತಗಳ ತತ್ವಗಳನ್ನು, ಮಾನವನ ನಡವಳಿಕೆಗಳನ್ನು, ಅವರು ಇತರ ಅನೇಕ ನೀತಿ ವಿಷಯಗಳನ್ನು ತಿಳಿಯಲು ಪರಮ ಪ್ರಯೋಜನವಾಗುವ ಹಿರಿಯ ಗ್ರಂಥ ಹರಿಕಥಾಮೃತ ಸಾರವಾಗಿದೆ. ಜಗನ್ನಾಥದಾಸರ ಸುವಾಲಿಗಳು ಸುಂದರವಾದ ತ್ರಿಕಾಲ ಸತ್ಯವನ್ನು ಹೇಳುವ ಸಿದ್ಧಾಂತ ವಚನಗಳ ಸಮೂಹವಾಗಿವೆ. ಇದರ ಛಂದಸ್ಸಿನ ರೀತಿಯು ತ್ರಿಪದಿಯ ಪ್ರಕಾರಕ್ಕೆ ಸೇರಿದೆ. ಇಲ್ಲಿ ಪಾಂಡಿತ್ಯದ ವೈಖರಿ ಇಲ್ಲ. ನೇರವಾಗಿ ಹೃದಯದಿಂದ ಹರಿದು ಬಂದ ಅನುಭವದ ಸಂಪತ್ತಿನ ಸಾರ ಸವಿಯೇ ಈ ಸುವಾಲಿಗಳು. ನಿಂದಿಸುವವರೆಲ್ಲ ನಿಂದೆರಾಗುವರು, ನಿಂದಿಸುವವರೆಲ್ಲ ನಿಂದೆರಾಗುವರು, ಅಭಿವಂದಿಸುವ ಜನರು ಜಗದಳು ಜನರಿಂದ ವಂದ್ಯರಾಗುವುದು. ನೋಡಿ, ನಿಂದಿಸುವಂಥ ಜನರಿರುವಂಥ ಸಂದರ್ಭದೊಳಗೆ ನಮ್ಮ ಅಭಿವಂದಿಸುವಂಥ ಜನರನ್ನು ನಾವು ಕಾಯಬೇಕಾಗಿದೆ ಅನ್ನುವಂಥವ್ರು. ನಿಂದಿಸುವವರೆಲ್ಲ ನಿಂದೆರಾಗುವರು, ಯಾರು ನಿಂದಿಸ್ತಾರೋ ಅವರು ನಿಂದೆರಾಗುವರು. ಅಭಿವಂದಿಸುವ ಜನರು ಜಗದೊಳು, ಅಭಿವಂದಿಸುವ ಜನರು ಜಗದೊಳು ಜನರಿಂದ ವಂದ್ಯರಾಗುವರು ಎಂದೆಂದು. ಅವರು ಎಂದೆಂದು ಪೂಜ್ಯನೀಯರಾಗುವರು, ಅವರು ಎಂದೆಂದು ಆತ್ಮೀಯರಾಗುವರು, ಅವರು ಎಂದೆಂದು ಮೌಲ್ಯಯುತವಾಗುವರು ಅನ್ನೋಂಥ ಮಾತನ್ನು ಅಲ್ಲಿ ಹೇಳ್ತಾರೆ. ಒಟ್ಟಾರೆಯಾಗಿ ನನ್ನ ಈ ಒಂದು ಮಾತುಗಳಿಗೆ ಕೊನೆಯಲ್ಲಿ ಬರ್ತಾ ಇದ್ದೇನೆ. ಈ ನಿಂದಿಸುವವರೆಲ್ಲ ನಿಂದರಾಗುವಂಥ ನಿಂದಕರು ಮತ್ತು ಸಜ್ಜನರು ಸಮಾಜದಲ್ಲಿ ಉಳಿಸಿಕೊಳ್ಳುವಂಥ ಮೌಲ್ಯವನ್ನು ಜಗನ್ನಾಥದಾಸರು ತಮ್ಮ ಸವಾಲಿಗಳ ಮೂಲಕ ಸಾರಿದರು. ಜಗನ್ನಾಥದಾಸರ ನಂತರ ಈ ಪರಂಪರೆಯಲ್ಲಿ ಗುರುತಿಸಿಕೊಂಡವರು ಕರ್ಜಗಿ ದಾಸಪ್ಪನವರು, ಲಿಂಗಸೂರಿನ ಯೋಗೀಂದ್ರ ದಾಸರು, ಹುಂಡೇಕಾರ ದಾಸರು, ಅಭಿನವ ಜನಾರ್ದನ ವಿಠಲ, ಭೀಮೇಶ ವಿಠಲ, ಲಿಂಗಸೂರು ವೆಂಕಟದಾಸರು, ರಾಮದಾಸರು, ಗುರು ಪ್ರಾಣೇಶ ವಿಠಲ, ಶ್ರೀಶ ಪ್ರಾಣೇಶ ವಿಠಲ, ಸುಖನಿಧಿ ವಿಠಲ, ಕಂಪ್ಲಿ ನರಸಿಂಹದಾಸರು, ಕುಂಟೋಜಿ ದಾಸರು, ಹೀಗೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಅದು ಅನೇಕ ಮುಂದೆ ಈ ದಾಸ ಪರಂಪರೆಯನ್ನು ಕಟ್ಟಿದಂತಹ ನಮ್ಮ ಕನಕದಾಸರಿದ್ದಾರೆ. ಅದನ್ನೊಂದು ಪ್ರತ್ಯೇಕವಾದ ಒಂದು ಉಪನ್ಯಾಸದಲ್ಲಿ ಆ ಕುರಿತಾಗಿ ನಾನು ಮಾತನಾಡಿದ್ದೇನೆ ಅನ್ನುವಂಥದ್ದು. ಆತ್ಮೀಯರೇ, ಒಟ್ಟಾರೆಯಾಗಿ ಕನ್ನಡ ಜಾನಪದ ಪರಂಪರೆಯನ್ನು ಬಳಸಿಕೊಂಡು ಬಂದ ದಾಸ ಸಾಹಿತ್ಯ ಪರಂಪರೆಯು ಜನಮುಖಿಯಾದ ರಚನೆಗಳನ್ನು ಕೊಡುತ್ತಾ ಕನ್ನಡ ನವೋದಯಕ್ಕೆ ಭೂಮಿಕೆ ಸಜ್ಜುಗೊಳಿಸಿರುವ ಪ್ರಕ್ರಿಯೆ ಚಾಲನೆ ನೀಡಿತು. ಅದರ ನವೋದಯ ಕಾವ್ಯದ ಹುಟ್ಟಿಗೆ ಇವೆಲ್ಲವೂ ಸಹಿತ ಈ ಕೀರ್ತನೆಗಳು, ತತ್ವಪದಗಳು, ಲಾವಣಿಗಳು ಸಹಿತ ನಮ್ಮ ಕನ್ನಡ ಕಾವ್ಯದ ನವೋದಯ ಆರಂಭಕ್ಕೆ ಹುಟ್ಟಿಕೊಂಡಂತಹ ಈ ಒಂದು ಕಾವ್ಯ ಪ್ರಕಾರ.
ಆ ಕಾರಣ ಕಾರಣವಾಗಿ ಕನ್ನಡ ಸಾಹಿತ್ಯಕ್ಕೆ ಎಂದೂ ಸಹಿತ ಕಗ್ಗತ್ತಲ ಕಾಲವಾಗಿಲ್ಲ, ಎಂದೂ ಸಹಿತ ಅಸಾರತೆ ಕಾಲ ಆಗಿಲ್ಲ. ಆದರೆ ಕನ್ನಡ ಕಾವ್ಯ ಚರಿತ್ರೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ನಮ್ಮ ಕನ್ನಡ ಪ್ರಾಧ್ಯಾಪಕರು ಈ ಉತ್ತರ ಕರ್ನಾಟಕದ ಭಾಗದಲ್ಲಿರುವಂಥ ಈ ಸ್ಥಳೀಯ ದೇಶೀಯ ಸಾಹಿತ್ಯವನ್ನು ಅಧ್ಯ ಅಧ್ಯಯನ ಮಾಡುವ ಮೂಲಕ, ಅದನ್ನು ಕಟ್ಟಿಕೊಳ್ಳುವ ಮೂಲಕ ಮತ್ತು ಕನ್ನಡ ಕಾವ್ಯ ಚರಿತ್ರೆಯನ್ನು ಮುರಿದು ಕಟ್ಟುವ ಮೂಲಕ ಹೊಸ ಚರಿತ್ರೆಗೆ ನಾವು ನೀವೆಲ್ಲ ಒಂದು ಒಂದು ಸಂದರ್ಭವನ್ನು ಕಟ್ಟಿಕೊಡುವಂಥ ಮಾತನ್ನು ಹೇಳುವ ಮೂಲಕ ಇಂಥದ್ದೊಂದು ಸಂದರ್ಭದಲ್ಲಿ ಹರಿದಾಸ ಕಾವ್ಯ ಪರಂಪರೆ ಕುರಿತಾಗಿ ಕೆಲವು ಚಿಂತನೆಗಳನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದೆ.